ನನ್ನೊಲುಮೆಯ ಬಂಧುಗಳೇ, ನಿಮಗಾಗಿ ಸುಂದರ ಕವನದ ಅರ್ಪಣೆ. ಅದಕ್ಕೆ ಮೊದಲು ನಮ್ಮ Bhavanegala bhavayana ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಈ ಕವಿ ಮನಸ್ಸನ್ನು ಪ್ರೋತ್ಸಾಹಿಸಿ. ಕವನದ ಶೀರ್ಷಿಕೆ ಯಾವುದೂ ಬದಲಾಗಿಲ್ಲ, ಬದಲಾದವರು ನಾವ ಸೃಷ್ಟಿಯ. ಕವನದ ಶೀರ್ಷಿಕೆ ಯಾವುದೂ ಬದಲಾಗಿಲ್ಲ, ಬದಲಾದವರು ನಾವ ಸೃಷ್ಟಿಯ. ಅದೇ ಮಾಗಿಯ ಚಳಿಗಾಲ, ಮತ್ತದೇ ಇಳಿ ಸಾಯಂಕಾಲ, ಅದೇ ಕೆಂಪಾದ ದಿಗಂತ, ಮತ್ತದೇ ನೆರಳು ಬೆಟ್ಟಗಳ ಸೊಗತ. ಎಂದಿನಂತೆ ಪಡುವಣದೆಡೆಗೆ ದಾಪುಗಾಲಿಡುತ್ತಿರುವ ನೇಸರ ನಿನ್ನೆ ಮೊನ್ನೆಗಳಂತೆ ಸಂಭವಿಸುತ್ತಿದೆ ಹಗಲೊಂದರ ಅಸ್ತಂಗತ. ಈಗೀಗ ನೆನಪಿಸಿಕೊಂಡರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವ ಸೃಷ್ಟಿಯ. ಅದೇ ಮಾಗಿಯ ಚಳಿಗಾಲ, ಮತ್ತದೇ ಇಳಿ ಸಾಯಂಕಾಲ, ಅದೇ ಕೆಂಪಾದ ದಿಗಂತ, ಮತ್ತದೇ ನೆರಳು ಬೆಟ್ಟಗಳ ಸೊಗತ. ಎಂದಿನಂತೆ ಪಡುವಣದೆಡೆಗೆ ದಾಪುಗಾಲಿಡುತ್ತಿರುವ ನೇಸರ ನಿನ್ನೆ ಮೊನ್ನೆಗಳಂತೆ ಸಂಭವಿಸುತ್ತಿದೆ ಹಗಲೊಂದರ ಅಸ್ತಂಗತ. ಈಗೀಗ ನೆನಪಿಸಿಕೊಂಡರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವ ಸೃಷ್ಟಿಯ. ಅದೇ ತಣ್ಣಗಿನ ಕೆರೆಯಂಗಳ, ಅದೇ ನೀರಕ್ಕಿಗಳ ಕಲರವ, ಮತ್ತದೇ ರಂಗೇರಿದ ಬಾನು, ಅದೇ ಕಾಮನ ಬಿಲ್ಲಿನ ಕಮಾನು, ಅದೇ ಮೌನ ತಾಳಿದ ವಧುವಿನಂತೆ ಸಾಗುವ ಮೇಘಗಳು, ಮತ್ತದೇ ದಿಕ್ಕು ಬದಲಿಸದ ತಂಗಾಳಿ, ಧೂಳೆಬ್ಬಿಸಿದ ಗೋಧೂಳಿ. ಈಗೀಗ ಕಣ್ಣಾಯಿಸಿದರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವ ಸೃಷ್ಟಿಯ. ಅದೇ ತಣ್ಣಗಿನ ಕೆರೆಯಂಗಳ, ಅದೇ ನೀರಕ್ಕಿಗಳ ಕಲರವ, ಮತ್ತದೇ ರಂಗೇರಿದ ಬಾನು, ಅದೇ ಕಾಮನ ಬಿಲ್ಲಿನ ಕಮಾನು, ಅದೇ ಮೌನ ತಾಳಿದ ವಧುವಿನಂತೆ ಸಾಗುವ ಮೇಘಗಳು, ಮತ್ತದೇ ದಿಕ್ಕು ಬದಲಿಸದ ತಂಗಾಳಿ, ಧೂಳೆಬ್ಬಿಸಿದ ಗೋಧೂಳಿ. ಈಗೀಗ ಕಣ್ಣಾಯಿಸಿದರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವ ಸೃಷ್ಟಿಯ. ಉದ್ದುದ್ದ ಬೆಳೆದು ನಿಂತ ತೆಂಗು ತಲೆ ತೂಗುವುದು ನಿಂತಿಲ್ಲ, ಬಾನಂಗಳದಲ್ಲಿ ಹಾರಾಡುವ ಬಾನಾಡಿಗಳ ಉತ್ಸಾಹ ತಗ್ಗಿಲ್ಲ, ಕೊಟ್ಟಿಗೆಗೆ ಮರಳುವ ದನಕರುಗಳಲ್ಲಿನ ನಿಯತ್ತು ನಶಿಸಿಲ್ಲ, ಕುರಿ ಕಾಯುವ ಅಜ್ಜಪ್ಪನ ವೃದ್ಧ ಕಾಲುಗಳಲ್ಲಿ ಶಕ್ತಿ ಕುಂದಿಲ್ಲ. ಈಗೀಗ ಯೋಚನೆಗಿಳಿದರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವ ಸೃಷ್ಟಿಯ. ಉದ್ದುದ್ದ ಬೆಳೆದು ನಿಂತ ತೆಂಗು ತಲೆ ತೂಗುವುದು ನಿಂತಿಲ್ಲ, ಬಾನಂಗಳದಲ್ಲಿ ಹಾರಾಡುವ ಬಾನಾಡಿಗಳ ಉತ್ಸಾಹ ತಗ್ಗಿಲ್ಲ, ಕೊಟ್ಟಿಗೆಗೆ ಮರಳುವ ದನಕರುಗಳಲ್ಲಿನ ನಿಯತ್ತು ನಶಿಸಿಲ್ಲ, ಕುರಿ ಕಾಯುವ ಅಜ್ಜಪ್ಪನ ವೃದ್ಧ ಕಾಲುಗಳಲ್ಲಿ ಶಕ್ತಿ ಕುಂದಿಲ್ಲ. ಈಗೀಗ ಯೋಚನೆಗಿಳಿದರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವ ಸೃಷ್ಟಿಯ.
ಅದೇ ಫಲವತ್ತಾಗಿ ಬೆಳೆದ ಪೈರು ಎಲ್ಲೆಲ್ಲೂ ಹಚ್ಚ ಹಸಿರು, ರಾಜ ಕಾಲುವೆಯಲ್ಲಿ ಬಳುಕುತ್ತ ಸರಸರನೆ ಹರಿಯುವ ನೀರು, ಅದೇ ನೀರು ನಿಂತ ಗದ್ದೆ, ದುಡಿಯುವ ರೈತನ ಮೈಮನವೆಲ್ಲ ಒದ್ದೆ, ಹಸಿರೊಡಲಲ್ಲಿ ಜೀರುಂಡೆಗಳ ಸಂಗೀತ ಕೇಳಲು ಬಲುಹಿತ, ಈಗೀಗ ಕಣ್ತುಂಬಿಕೊಂಡರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವಾ ಸೃಷ್ಟಿಯ. ಅದೇ ಫಲವತ್ತಾಗಿ ಬೆಳೆದ ಪೈರು ಎಲ್ಲೆಲ್ಲೂ ಹಚ್ಚ ಹಸಿರು, ರಾಜ ಕಾಲುವೆಯಲ್ಲಿ ಬಳುಕುತ್ತ ಸರಸರನೆ ಹರಿಯುವ ನೀರು, ಅದೇ ನೀರು ನಿಂತ ಗದ್ದೆ, ದುಡಿಯುವ ರೈತನ ಮೈಮನವೆಲ್ಲ ಒದ್ದೆ, ಹಸಿರೊಡಲಲ್ಲಿ ಜೀರುಂಡೆಗಳ ಸಂಗೀತ ಕೇಳಲು ಬಲುಹಿತ, ಈಗೀಗ ಕಣ್ತುಂಬಿಕೊಂಡರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವಾ ಸೃಷ್ಟಿಯ. ಸಂಜೆಯ ಸೂರ್ಯನ ಹೊನ್ನ ಹೊಂಗಿರಣಗಳಿಗೆ ಸ್ವಾಗತ ಕೋರುವ ಭತ್ತದ ತೆನೆಗಳಲ್ಲಿನ ಗಾಂಭೀರ್ಯವಂತೂ ಮಾಸಿಲ್ಲ. ಗದ್ದೆಗಳಂಚಿನ ದಪ್ಪನೆಯ ಬದುಗಳ ಬಿಲಗಳಲ್ಲಿ ತಂಗಿದ್ದ ಕಪ್ಪೆಗಳ ಒಟಗುಟ್ಟುವ ಗಾಯನವು ಇಂದಿಗೂ ನಿಂತಿಲ್ಲ. ಈಗೀಗ ನೆನಪಿಸಿಕೊಂಡರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವಾ ಸೃಷ್ಟಿಯ. ಸಂಜೆಯ ಸೂರ್ಯನ ಹೊನ್ನ ಕಿರಣಗಳಿಗೆ ಸ್ವಾಗತ ಕೋರುವ ಭತ್ತದ ತೆನೆಗಳಲ್ಲಿನ ಗಾಂಭೀರ್ಯವಂತೂ ಮಾಸಿಲ್ಲ. ಗದ್ದೆಗಳಂಚಿನ ದಪ್ಪನೆಯ ಬದುಗಳ ಬಿಲಗಳಲ್ಲಿ ತಂಗಿದ್ದ ಕಪ್ಪೆಗಳ ಒಟಗುಟ್ಟುವ ಗಾಯನವು ಇಂದಿಗೂ ನಿಂತಿಲ್ಲ. ಈಗೀಗ ನೆನಪಿಸಿಕೊಂಡರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವಾ ಸೃಷ್ಟಿಯ. ಅದೇ ಇಳಿ ಸಂಜೆಯಲ್ಲಿ ಗಮಿಸುವ ಹಿತವಾದ ಪರಿಮಳ, ಅದೇ ಮುಸ್ಸಂಜೆಯಲ್ಲಿ ಮಾರ್ದನಿಸುವ ಸಂಧ್ಯಾ ರಾಗ, ಮತ್ತದೇ ಆಡಿ ನಲಿದ ಬೃಹದಾಕಾರದ ಕೆರೆ ಏರಿ ಹಾಯೆನಿಸುವ ಆಯಾಸವೇ ಕಾಣದ ರೈ ರೈತನ ಮುಗುಳ್ನಗೆ ಈಗೀಗ ಕಣ್ಣಾಯಿಸಿದರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವಾ ಸೃಷ್ಟಿಯ. ಅದೇ ಇಳಿ ಸಂಜೆಯಲ್ಲಿ ಗಮಿಸುವ ಹಿತವಾದ ಪರಿಮಳ, ಅದೇ ಮುಸ್ಸಂಜೆಯಲ್ಲಿ ಮಾರ್ದನಿಸುವ ಸಂಧ್ಯಾ ರಾಗ, ಮತ್ತದೇ ಆಡಿ ನಲಿದ ಬೃಹದಾಕಾರದ ಕೆರೆ ಏರಿ ಆ ಎನಿಸುವ ಆಯಾಸವೇ ಕಾಣದ ರೈತನ ಮುಗುಳ್ನಗೆ ಈಗೀಗ ಕಣ್ಣಾಯಿಸಿದರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವ ಸೃಷ್ಟಿಯ. ಸಣ್ಣ ಅಲೆಗಳನ್ನು ಮೀಟಿ ಈಜಿ ಕುಣಿದ ಅದೇ ಕೆರೆಯ ತೀರ, ಪಕ್ಕದ ತೋಟದಲ್ಲಿ ಕದ್ದು ತಿಂದ ಮಾಗಿದ ಸೀತಾಫಲ, ನೆರಿಗೆ ಸಿಕ್ಕಿಸಿ ಪೈರು ನಾಟುವ ನೀರೇರ ಚೆಲುವು, ಅಮ್ಮ ತಂದಿದ್ದ ಬುತ್ತಿಯ ಬಿಚ್ಚಿ ಮುದ್ದೆ ಸವಿದ ಆ ಕ್ಷಣ ಈಗೀಗ ತರ್ಕಕ್ಕಿಳಿದರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವಾ ಸೃಷ್ಟಿಯ. ಸಣ್ಣ ಅಲೆಗಳನ್ನು ಮೀಟಿ ಈಜಿ ಕುಣಿದ ಅದೇ ಕೆರೆಯ ತೀರ, ಪಕ್ಕದ ತೋಟದಲ್ಲಿ ಕದ್ದು ತಿಂದ ಮಾಗಿದ ಸೀತಾಫಲ, ನೆರಿಗೆ ಸಿಕ್ಕಿಸಿ ಪೈರು ನಾಟುವ ನೀರೇರ ಚೆಲುವು, ಅಮ್ಮ ತಂದಿದ್ದ ಬುತ್ತಿಯ ಬಿಚ್ಚಿ ಮುದ್ದೆ ಸವಿದ ಆ ಕ್ಷಣ ಈಗೀಗ ತರ್ಕಕ್ಕಿಳಿದರೆ ಯಾವುದೂ ಬದಲಾಗಿಲ್ಲ. ಹಾಗಿದ್ದರೆ ಬದಲಾದವರು ಯಾರು? ನಾವಾ ಸೃಷ್ಟಿಯ. ರಚನೆ ಜಿಂಕೆ ಮಂಜುನಾಥ್, ಕಲವು ಮಂಜಲಿ. ಎಲ್ಲರಿಗೂ ನಮಸ್ಕಾರ.